ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ ಸಂಜೆ ಈಗ ಒಂದು 5:30 ಆಗ್ತಾಯಿದೆ. ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಕೆಲಸ ಎಲ್ಲ ಮುಗೀತು. ಇವತ್ತು ಗುರು ಪೌರ್ಣಮಿ ಆಗಿರೋದ್ರಿಂದ ಮನೆಯಲ್ಲಿ ಈ ಥರ ಅಂದರೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಹಾಗಾಗಿ ಈಗ ಸಂಜೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ಜನ ಗಾರ್ಡನ್ ವಿಡಿಯೋಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮ್ಮ ಸಪೋರ್ಟ್ ಹೀಗೇ ಇರಲಿ ಅಂತ ಕೇಳ್ಕೊತೀನಿ. ಜೊತೆಗೆ ಸಬ್ಸ್ಕ್ರೈಬ್ ಆಗದೆ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊತೀನಿ. ಈಗ ಪೂಜೆ ಎಲ್ಲ ಮುಗೀತು. ಅಮೂಲ್ಯ ಈಗ ರಾಯರ ಮಠಕ್ಕೆ ಹೋಗೋಣ ಅಂತ ನನಗೆ ಹೇಳ್ತಿದ್ರು. ಹೊರಡ್ತೀವಿ ಇವಾಗ. ಹಂಗಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಪ್ಲೀಸ್ ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಪೂಜೆ ಅಮೂಲ್ಯ ಮಾಡಿದಾಳೆ, ಅದನ್ನು ತೋರಿಸ್ತೀನಿ. ಈಗ ಹಂಗೇ ಹೆಂಗೆ ಇವತ್ತು ಪೂಜೆ ಮಾಡಿದ್ದೀವಿ ಅನ್ನೋದನ್ನು ತೋರಿಸ್ತೀನಿ. ಮತ್ತು ನನಗೆ ದೇವಸ್ಥಾನದಲ್ಲೇ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲ ಅಂತಂದರೆ ಬಂದು ನಾನು ವಿಡಿಯೋನ ಮನೇಲಿ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ನೋಡಿ ಇವಾಗ ಇವತ್ತು ಪೂಜೆ ಹೆಂಗಾಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸ್ವೀಟಿ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಿದ್ದಾಳೆ, ಅವಳನ್ನ ಬೋನ್ಗೆ ಹಾಕ್ಬಿಟ್ಟಿದ್ದೀನಿ. ಹಾಗಾಗಿ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಿದ್ದಾಳೆ, ಒಂಚೂರು ಇಗ್ನೋರ್ ಮಾಡ್ಕೊಳ್ಳಿ. ಇವತ್ತಿನ ಪೂಜೆ ಈ ರೀತಿ ಇದೆ ಸ್ನೇಹಿತರೆ. ಅಮೂಲ್ಯ ಮಾಡಿದ್ದಾಳೆ, ಅದನ್ನು ನಾನು ಕಂಟಿನ್ಯೂ ಮಾಡ್ತೀನಿ ವಿಡಿಯೋದಲ್ಲಿ. ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಸಿಗ್ತೀನಿ. ಆದರೆ ಅಲ್ಲಿ ವಿಡಿಯೋ ಮಾಡ್ತೀನಿ, ಇಲ್ಲ ಅಂತಂದರೆ.
ಗುರುವಾರ ದಿನದ್ದು ಹೊಸ್ಲಿಗೆ ಈ ರೀತಿ ರಂಗೋಲಿಯನ್ನು ಹಾಕಿ ಹೂವು ಇಟ್ಟಿದ್ದೀನಿ. ಜೊತೆಗೆ ಈ ವಿಡಿಯೋದಲ್ಲಿ ನಾನು 2 ದಿನದ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಗುರುವಾರ ಮತ್ತು ಶುಕ್ರವಾರದ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅಂದರೆ ಗುರುವಾರ ವಿಡಿಯೋ ಎಡಿಟ್ ಮಾಡೋದಕ್ಕೆ ನನಗೆ ಟೈಮ್ ಸಾಕಾಗಿರಲಿಲ್ಲ, ಹಂಗಾಗಿ ನಾನು 2 ದಿನದ ವಿಡಿಯೋನು ಕೂಡ ಇದರಲ್ಲೇ ಶೇರ್ ಮಾಡ್ತಾಯಿದ್ದೀನಿ. ಗುರುವಾರ ದಿನ ಬೆಳಗ್ಗೆಯಿಂದ ಪೂರ್ತಿ ಮನೆಯೆಲ್ಲನೂ ಕ್ಲೀನ್ ಮಾಡಿ ದೇವ್ರ ಮನೆಯೂ ಕ್ಲೀನ್ ಮಾಡಿದ್ದಾಯಿತು. ಯಾಕೆ ಅಂತಂದರೆ ಈ ಸಲದ ಆಷಾಢ ಶುಕ್ರವಾರಗಳನ್ನ ನಾನು ಮಾಡೋಕ್ಕೆ ಆಗಲಿಲ್ಲ. 2 ಶುಕ್ರವಾರ ಅಂದರೆ ಒಂದು ಸ್ವಲ್ಪ ನನಗೂ ಆರೋಗ್ಯದ ಸಮಸ್ಯೆ ಇದ್ದಿದ್ದರಿಂದ ಮಾಡೋಕ್ಕಾಗಿರಲಿಲ್ಲ. ಅಮೂಲ್ಯನಿಗೂ ಕೂಡ ಈಗ 3 ದಿವಸದಿಂದ ಅವಳಿಗೂ ಕೂಡ ಜ್ವರ ಇತ್ತು. ಇವತ್ತು ರಾಯರ ಮಠಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಅವಳು ಎದ್ದು ಜ್ವರ ಇದ್ದರೂ ಸಹಿತ ತಲೆಗೆ ಸ್ನಾನ ಮಾಡ್ಕೊಂಡ್ಳು. ತಲೆಗೆ ಸ್ನಾನ ಮಾಡ್ಕೊಂಡು ಇವತ್ತು ನಾನೇ ಪೂಜೆ ಮಾಡ್ತೀನಿ ಕಣಮ್ಮ ಅಂತ ಅಂದ್ಲು. ಸರಿ ಆಯಿತು ಮಾಡವ ಅಂತ ಅಂದ್ಬಿಟ್ಟು ನನಗೂ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಸರಿ ಆಯಿತು ನೀನೇ ಪೂಜೆ ಮಾಡು ಅಂತ ಅಂದ್ಬಿಟ್ಟು ಅವಳಿಗೆ ಹೇಳಿದೆ. ಈಗ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ದೇವ್ರ ದೀಪ ಹಚ್ಚಿ ಪೂಜೆ ಮಾಡ್ತಿದ್ದಾಳೆ. ಇವತ್ತು ನೈವೇದ್ಯಕ್ಕೆ ನಾನು ಹಣ್ಣಷ್ಟೇ ಇಟ್ಟಿದ್ದೀನಿ. ಜೊತೆಗೆ ಇಲ್ಲೇ ಪಕ್ಕದಲ್ಲಿ ದೇವ್ರ ಮನೆ ರೈಟ್ ಸೈಡ್ಗೆ ಈ ರೀತಿ ಸ್ನೇಕ್ ಪ್ಲ್ಯಾಂಟು ಅಂದರೆ ಯೆಲ್ಲೋ ಮತ್ತು ಗ್ರೀನ್ ಮಿಕ್ಸ್ ಇರುವಂಥ ಸ್ನೇಕ್ ಪ್ಲ್ಯಾಂಟ್ನ ಇಟ್ಟಿದ್ದೀನಿ ಒಂದು ಪಾಟ್ನಲ್ಲಿ. ಹೆಂಗೆ ಕಾಣಿಸ್ತಿದೆ ಅದು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಹಂಗೆ ಒಂದು ಡಿಶ್ ವಾಷರ್ ನೋಡ್ಕೊಂಬರೋಣ ಅಂತ ಅನ್ಕೋತಾ ಇದ್ದೆ ಇವತ್ತು.
ಒಂದೆರಡು ಅಂಗಡೀಲಿ ನೋಡಿದ್ವಿ ಸ್ನೇಹಿತರೆ. ಅಂದರೆ ಎರಡು ಕಂಪ್ನಿದನ್ನು ನೋಡಿದೆ, ಒಂದು LG company ಮತ್ತು ಇನ್ನೊಂದು ಬಾಷ್ ಇದ್ರದ್ದನ್ನು ನೋಡಿದೆ. ಅಂಗಡೀಲಿ ಹೇಳಿದ್ದೇನಪ್ಪ ಅಂದರೆ ಬಾಷ್ ಚೆನ್ನಾಗಿರುತ್ತೆ ತೊಗೊಳ್ಳಿ, ಅದು ವಾರಂಟಿನೂ 10 ಇಯರ್ಸ್ ಏನೋ ಇದೆ ಅಂತ ನನಗೆಲ್ಲ ಹೇಳ್ತಾಯಿದ್ರು. ಸ್ವಲ್ಪ ರೇಟು ಹೆಚ್ಚು ಕಮ್ಮಿ ಇತ್ತು ಎರಡು ಅಂಗಡಿಲೂ. ಮತ್ತು ಬೇರೆ ಅಂಗಡಿಗಳಲ್ಲೂ ವಿಚಾರಿಸೋಣ ಅಂತ ಅಂದ್ಕೊಂಡು ಕೇಳ್ಕೊಂಡು ಬರೋಣ ಅಂತ ಅಂದ್ಕೊಂಬಿಟ್ಟು ಎರಡು ಅಂಗಡೀಲಿ ವಿಚಾರಿಸ್ಕೊಂಡು ಆಮೇಲೆ ಮನೆಗೆ ಬರೋ ಅಷ್ಟೊತ್ತಿಗೆ ಸರಿ ಸುಮಾರಿಲ್ಲ ಅಂತಂದ್ರೂ ಒಂದು 8:30 9 ಗಂಟೆ ಆಗೋಗಿತ್ತು ಸ್ನೇಹಿತರೆ. ಆಮೇಲೆ ಬಂದು ನಾನು ಅಡುಗೆ ಮಾಡಿ ಊಟ ಮಾಡಿ ಮಲಗದೆ. ವೀಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ಕೆಲಸ ಇದ್ದಿದ್ದರಿಂದ ಸಿಕ್ಕಾಪಟ್ಟೆನೇ ಸುಸ್ತಾಗಿತ್ತು ನನಗೆ. ಹಂಗಾಗಿ ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ. ಈಗ ನೆಕ್ಸ್ಟು ರಾಯರ ಮಠದ ಹತ್ರ ಬಂದ್ವಿ. ಬಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗೆ ಹೊರಗಡೆಯಿಂದನೇ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋನ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಈಗ ರಾಯರ ಮಠದಲ್ಲಿ ಒಂದಷ್ಟೆಲ್ಲ ಕೆಲಸಗಳು ನಡೀತಾ ಇದ್ದಾವೆ. ಅಂದರೆ ಅಶ್ವತ್ಥ ಕಟ್ಟೆ ಎಲ್ಲನೂ ರೆಡಿ ಮಾಡ್ತಿದ್ದಾರೆ. ಜೊತೆಗೆ ಮುಂದೆಗಡೆ ಎಲ್ಲ ಶೀಟ್ ಹಾಕಿ ರೆಡಿ ಮಾಡ್ತಿದ್ದಾರೆ. ಯಾಕೆ ಅಂತಂದರೆ ಮುಂದೆ ಎಲ್ಲ ಫಂಕ್ಷನ್ಗಳು ಮಾಡಿದಾಗ ಮಳೆ ಬಂದರೆ ನೆನೆಯುತ್ತೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ ಇವಾಗ.
ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೆ ಜಗತ್ಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ಸ್ತೋತ್ರಂ ಯಃ ಪಠೇತ್ ಭಕ್ತಿಮಾನ್ ನರಃ ಸರ್ವಸಿದ್ಧಿಮವಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲೇ.
ಫೋಟೋ ಆಮೇಲೆ ತಕೊಳ್ಳಿ, ದಯವಿಟ್ಟು ಫೋಟೋ ಆಮೇಲೆ ತಕೊಳ್ಳಿ, ಫೋಟೋ ತಕೊಳ್ಳಿ, ಆಮೇಲೆ ತಕೊಳ್ಳಿ ಫೋಟೋ.
ಇದು ನೆಕ್ಸ್ಟ್ ಡೇ ಶುಕ್ರವಾರದ್ದು ಬೆಳಗ್ಗೆ ಒಂದು 7 ಗಂಟೆ ಹಂಗೆ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನೋಡಿ, ಮೇಯ್ನ್ ಡೋರ್ಗೆ ನಾನು ಭತ್ತದ ತೋರಣನ ಹಾಕಿದ್ದೀನಿ. ಇಲಿಗಳಿಗೆ ನಮ್ಮನ್ನು ಕಂಡ್ರೆ ಅದು ಏನು ದ್ವೇಷನೋ ಏನೋ ಗೊತ್ತಿಲ್ಲ. ಫಸ್ಟೆಲ್ಲ ಒಳಗಡೆ ಎಲ್ಲ ಸೇರ್ಕೊಂಡು ಒಂದಷ್ಟು ದಾಂಧಲೆ ಮಾಡಾಕಿದ್ವು. ಈಗ ಅಷ್ಟೊಂದು ಇಷ್ಟಪಟ್ಟು ನಾನು ಭತ್ತದ ತೋರಣ ತಂದು ಹಾಕಿದ್ರೆ ಎಲ್ಲನೂ ಈ ರೀತಿ ಕಚ್ಚಿ ಕಚ್ಚಿ ಅಕ್ಕಿ ಎಲ್ಲನೂ ತಿಂದ್ಕೊಂಡು ಜಳ್ಳೆಲ್ಲನೂ ಕೆಳಗೆ ಕುದುರಿಸಿ ಒಂದಷ್ಟು ರಗಳೆ ಮಾಡ್ತಿದ್ದಾವೆ. ಪ್ರತಿದಿನ ಹಿಂಗೆ ಗುಡಿಸಿ ಗುಡಿಸಿ ಎತ್ತಾಕೋದಾಯಿತು ನನಗೆ. ಇದೆಲ್ಲನೂ ಗುಡಿಸಿ ಮತ್ತು ಬಾಗಿಲೆಲ್ಲನೂ ತೊಳೆದು ನಾನು ಇವತ್ತು ತುಳಸಿ ಕಟ್ಟೆ ಮತ್ತು ಮುಂಬಾಗಿಲಿಗೆ ಈ ರೀತಿ ರಂಗೋಲಿನ ಹಾಕ್ಕೊಂಡಿದ್ದೀನಿ. ತುಳಸಿ ಕಟ್ಟೆ ಹತ್ರ ಸಿಂಪಲ್ಲಾಗಿ ಒಂದೆಳೆ ಇಲ್ಲಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಎಲ್ಲ ಕಟ್ ಮಾಡಿ ಒಂದು ಕಡೆ ಸೇರಿಸಿ ಕಟ್ಟಿದ ಮೇಲೆ ಒಂಥರ ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಇವತ್ತು ಮೇಯ್ನ್ ಡೋರ್ ಹತ್ರ ಈ ರೀತಿ ಗೇಟ್ ಹತ್ರ ಈ ರೀತಿ ರಂಗೋಲಿ ಹಾಕಿದ್ದೀನಿ. ರಂಗೋಲಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಾದಮೇಲೆ ನಾನು ಸರಿ ಅಂದ್ಬಿಟ್ಟು ಬಿಸಿನೀರು ಕುಡಿದು ನೆಕ್ಸ್ಟು ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಸ್ಟವ್ ಹಚ್ಬಿಟ್ಟು ನಾನು ಕುಡಿಯೋಕ್ಕೆ ಬಿಸಿನೀರನ್ನ ಇಟ್ಕೊಂಡಿದ್ದೀನಿ. ಯಾಕೆಂತಂದರೆ ಡೈಲಿ ಬೆಳಗ್ಗೆ ನನಗೆ ಈ ಒಂದು ಹವ್ಯಾಸ ಇದೆ, ಎದ್ದ ತಕ್ಷಣ ಬಿಸಿನೀರನ್ನ ಕುಡಿತೀನಿ. ಅದಾದಮೇಲೆ ಕೆಲಸ ಎಲ್ಲ ಮುಗಿಸಿ ಇವತ್ತು ಶುಕ್ರವಾರ ದೇವ್ರ ಮನೇನ ಮತ್ತೆ ಒಂದು ಸ್ವಲ್ಪ ನೀಟ್ ಮಾಡಿಕೊಂಡು ಈ ರೀತಿ ಸಿಂಪಲಾಗಿ ದೇವ್ರ ದೀಪನ ಹಚ್ಚಿದ್ದೀನಿ. ನೆಕ್ಸ್ಟು ನಾನಿವತ್ತು ದೇವಸ್ಥಾನಕ್ಕೆ ಹೋಗೋಣ, ದೇವಸ್ಥಾನದಲ್ಲಿ ತುಪ್ಪದ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡು ಏನೇನು ಬೇಕೋ ಅದೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಇದನ್ನೆಲ್ಲನೂ ಒಸಕ್ಬಿಟ್ಟು ಮನೇಲೇ ರೆಡಿ ಮಾಡ್ಕೊಂಡು ಹೋಗ್ಬಿಟ್ರೆ ದೇವಸ್ಥಾನದ ಹತ್ರ ಹೋದ ತಕ್ಷಣ ದೀಪನ ರೆಡಿ ಮಾಡಿಕೊಂಡು ದೀಪ ಹಚ್ಬೋದಲ್ವ ಅಂದ್ಬಿಟ್ಟು ಒಂದು 3 ನಿಂಬೆಹಣ್ಣು ತೊಗೊಂಡಿದ್ದೀನಿ. 3 ನಿಂಬೆಹಣ್ಣು 5 ದೀಪ ಅಂದರೆ ಅರ್ಧ ಹೋಳು ಮಾಡಿದ್ರೆ 5 ದೀಪನ ಹಚ್ಬೋದು ಅಂತ ಹೇಳ್ಬಿಟ್ಟು ನಿಂಬೆಹಣ್ಣನ್ನು ಒಸಕ್ತಾಯಿದ್ದೀನಿ. ಒಸಕ್ಬಿಟ್ಟು ಅದೆಲ್ಲನೂ ಹಿಂಡಿ ಅದರಲ್ಲಿರುವಂಥ ರಸ ಎಲ್ಲನೂ ತೆಗೆದು ಫಸ್ಟು ಅದನ್ನು ಒಸಕಿ ಆಮೇಲೆ ತೊಳ್ಕೊತಾ ಇದ್ದೀನಿ. ತೊಳೆದು ಆಮೇಲೆ ಅದನ್ನು ಕಟ್ ಮಾಡಿಕೊಂಡು ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡು ಬೇರೆ ಬೇರೆ ಬಾಕ್ಸ್ಗಳಿಗೆ ಹಾಕ್ಕೊಂಡು ತೊಗೊಂಡೋಗ್ಬಿಟ್ರೆ ಅಲ್ಲಿ ನೀಟಾಗಿ ದೇವಸ್ಥಾನದ ಹತ್ರ ಹಚ್ಚೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ನನಗೇನಪ್ಪ ಅಂತಂದರೆ ಕೆಲಸ ಪೂರ್ತಿ ಕೆಲಸ ಎಲ್ಲ ಮುಗಿಸಿ ವಿಡಿಯೋನು ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತಿದೆ ನನಗೆ. ಆದರೂ ಪರವಾಗಿಲ್ಲ, ಮಧ್ಯ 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 ಮಧ್ಯೆ ಒಂದೊಂಚೂರು ವಿಡಿಯೋಗಳನ್ನ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಹೆಂಗೆ ಬರ್ತಿದೆ ಏನು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನಿಮ್ಗೆ ಏನು ಅನಿಸುತ್ತೆ ವಿಡಿಯೋಗಳ ಬಗ್ಗೆ ಕಮೆಂಟ್ ಮಾಡಿ. ಇಲ್ಲಿ ನೋಡ್ಬೋದು, ಇಲ್ಲಿ ನಾನು 1 ಪಾವು ಅಕ್ಕಿನ ತಗೊಂಡಿದ್ದೀನಿ. ಹಾಗೆ 2 ಸಾಂಬ್ರಾಣಿ ಬತ್ತಿ, 5 ನಿಂಬೆಹಣ್ಣಿನ ದೀಪ ಹಚ್ಚೋದಕ್ಕೆ 5 ಒಳ್ಳು ನಿಂಬೆಹಣ್ಣು ಇದನ್ನು ತೊಗೊಂಡಿದ್ದೀನಿ, 5 ಬತ್ತಿ ತೊಗೊಂಡಿದ್ದೀನಿ, ಅಡಿಕೆ ತಟ್ಟೆ, ಅರಿಶಿನ ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ, ತುಪ್ಪ, ಬಿಡು ಹೂವು ಇದೆಲ್ಲನೂ ತೊಗೊಂಡು ಒಂದು ಕವರ್ಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಇದೇ ವಿಡಿಯೋದಲ್ಲಿ ಡಿಮಾರ್ಟ್ ಶಾಪಿಂಗ್ ವಿಡಿಯೋನು ಕೂಡ ಸೇರಿಸ್ತೀನಿ. ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಶೇರು, ಕಮೆಂಟ್ ಮಾಡಿ. ಹೇಗನ್ನಿಸ್ತು ಅಂತ ನನಗೆ ಹೇಳಿ ಸ್ನೇಹಿತರೆ. ಈಗ ಆಲ್ರೆಡಿ 4:30 ಆಗಿತ್ತು. ಈಗ ನಾನು ಎಲ್ಲನೂ ಜೋಡಿಸಿಟ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ಹೊರಡೋಕ್ಕೆ ಎಲ್ಲನೂ ಎತ್ತಿಟ್ಕೋತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಸ್ವಲ್ಪ ಮ್ಯೂಸಿಕ್ನ ಶೇರ್ ಮಾಡ್ತೀನಿ, ನೋಡಿ, ಸಪೋರ್ಟ್ ಮಾಡಿ.
ಜಿಟಿ ಮಾಲ್ಗೆ ಬಂದಿದ್ದೀನಿ ನೋಡ್ರ ಅಂತ.
GT mall ಅಂತೆ, GT mall.
ಯಾವ್ದಕ್ಕೋ ಬಂದಿದ್ದೀನಿ ಅಂತ.
ನನ್ನ ಸೇರ್ಸಿರ್ಕಾಕ ನಾನು ಬಂದಿದ್ದೀನಿ.
ಎಲ್ಲ ಹಿಡಿಬಿಡುದು.
ಕಳ್ಳ ಇದ್ದಂಗಿದ್ದೀನಿ ಬರೋದು. ಡಿಫ್ರೆಂಟ್ ಆಗದ ಎಲ್ಲ ಥರನೂ ಕುಯ್ಬೋದು, ಮಾಂಸ ಗಿಂಸ ಎಲ್ಲ.
ಒಂದೊಂದು ಸ್ವಲ್ಪ.
ನೋಡಿ ಸ್ನೇಹಿತರೆ, ಡಿ ಮಾರ್ಟ್ ಮಾಡಿದ್ದಾರೆ ಮಂಡ್ಯದಲ್ಲಿ.
ಎಲ್ಲ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ ನೋಡಿ ಗಾಯ್ಸ್.
ಒಂದ್ ದಿವಸ ಭೇಟಿ ಮಾಡಿ. ಅವೆಲ್ಲ ಏನು ಕಕ್ಕಾವು ಒಂದು ಬಾಟ್ಲುಗಳು, ಡಬ್ಬಗಳು ಕೊಡೋ ತೂಕ ಆಯ್ತದೆ.
ಇದೇ ಟ್ರಾಲಿನೇ ಎತ್ಕೊಡ್ಬೇಕು.
ತಗೊಳ್ತೀನಿ, ತಗೊಳ್ತೀನಿ.
ನೋಡಿ ನೋಡಿ ಗಾಯ್ಸ್, ಎಲ್ಲ ತಗೋತವ್ರೆ. ಗ್ರೀನ್ ತಗೋ ಇಲ್ವೋ ಬ್ಲೂ ತಗೋ.
ಟ್ರಾಲಿ ಎಲ್ಲ ಇಟ್ಕೊಳ್ತೀನಿ ಮುಂದೆ. ಸನ್ಪ್ಯೂರ್ ಎಣ್ಣೆ ನಮ್ಮನ್ನ ಬರೋರ ಕರ್ಕೊಂಡು.
ಇದೊಂದು ಇರಲಿ ಹಾಕೊಂಡು.
ಗೈಸ್, ಕೊನೆಗೂ ನಾವು ಇಷ್ಟೊಂದು ಶಾಪಿಂಗ್ ಮಾಡಿದ್ದೀವಿ. ಎಷ್ಟಂತ ಗೊತ್ತಿಲ್ಲ ನೋಡಿ.
ಇದು ಕ್ಲೀನ್ ಮಾಡ್ಕೋಬೋದು.
ಗೈಸ್ ನೋಡಿ, ಕೊನೆಗೆ ಎಲ್ಲ ಡಸ್ಟ್ಬಿನ್ ಬೈ ಮಾಡ್ತಿದ್ದಾರೆ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. Thank you so much.